ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಅಮೃತ ಅವರೇ, ಇವತ್ತು ನೀವು ನನಗೆ ಮಾಡಿರೋ ಉಪಕಾರಕ್ಕೆ ಎಷ್ಟು thanks ಹೇಳಿದ್ರು ಸಾಲದು. ಇದು ನಿಮ್ಮ ಕೈಯಲ್ಲ, ಕಾಲು ಅಂತ ತಿಳ್ಕೊಳ್ಳಿ.
ಅಯ್ಯೋ, ಏನು ಸರ್ ಇದು? ಸರ್ ಸರ್ ಏನು ಸರ್ ಇದೆಲ್ಲ? ಹೀಗೆಲ್ಲ ಮಾಡಬೇಡಿ ಸರ್, ಪ್ಲೀಸ್ ಸರ್, ಹೀಗೆಲ್ಲ ಮಾಡಬೇಡಿ ಸರ್.
ಹಳಿಯಂದ್ರೆ ಏನ್ ನಡೀತಾ ಇದೆ? ಸಂಗೀತ, ಸಂಗೀತ, ಬೇಗ ಬಾರೆ, ನಿನ್ ಜೀವನ ಸರ್ವನಾಶ ಆಗ್ತಾ ಇದೆ, ಸ್ವಲ್ಪ ಬೇಗ ಬರ್ತೀಯಾ?
ಏನಾಯ್ತಮ್ಮ?
ಅಯ್ಯೋ, ನಿನ್ ಗಂಡ ಕೆಲ್ಸದವಳು ಸೇರ್ಕೊಂಡು ಅಲ್ಲಿ ಚಕ್ಕಂದ ಆಡ್ತಾ ಇದಾರೆ ಕಣೆ.
ಅಮ್ಮ, ಏನ್ ಹೇಳ್ತಾ ಇದೀಯ ನೀನು?
ಕಂಡಿದ್ದನ್ನ ಕಂಡಂಗೆ ಸತ್ಯನೇ ಹೇಳ್ತಾ ಇದ್ದೀನಿ ಕಣೆ. ನಿನ್ ಗಂಡ ಅವಳು ಕೈ ಹಿಡ್ಕೊಳ್ಳೋದೇನು, ಆ ಕೆಲ್ಸದವಳು ಅಯ್ಯೋ ಕೈ ಬಿಡಿ ಸರ್ ಕೈ ಬಿಡಿ ಅಂತ ನುಲಿಯೋದೇನು. ಈ ಕಣ್ಣಿಂದ ಇದನ್ನೆಲ್ಲ ನೋಡಕ್ಕಾಗ್ತಿಲ್ಲ ಕಣೆ, ನೋಡಕ್ಕಾಗ್ತಿಲ್ಲ.
ಏನೇ, ನಿನಗೆ ನನ್ ಗಂಡ ಬೇಕಾ?
ನನ್ಗೆ ಅವತ್ತೇ ಅನುಮಾನ ಬಂದಿತ್ತು ರೀ. ನನ್ನ ಹತ್ರ ಸರಿಯಾಗಿ ಮಾತಾಡದೆ ಏನೋ ಚಿಂತೆಲಿರೋ ಥರ ಇದ್ರಲ್ಲ, ನನ್ಗೆ ಅವಾಗಲೇ ಅನುಮಾನ ಇತ್ತು ನಿಮ್ಮಿಬ್ರು ಮಧ್ಯ ಏನೋ ನಡೀತಾ ಇದೆ ಅಂತ.
ಸಾಕ್ಷಿ ಸಮೇತ ಇವತ್ತು ಹಿಡ್ಕೊಟ್ಟಿದ್ದೀನಲ್ಲ, ಈಗ್ಲಾದ್ರೂ ಅರ್ಥ ಆಯ್ತಾ ನಿನ್ ಈ ಮಂದ ಬುದ್ಧಿಗೆ? ಮುಖ್ಯವಾಗಿ ಮನೇಲಿರೋ ದೊಡ್ಡವ್ರಿಗೆ ಬುದ್ಧಿ ಇರ್ಬೇಕಾಗಿತ್ತು, ಆದ್ರೆ ಅವ್ರಿಗೆ ಅದೇ ಇಲ್ವೇ? ಯಾವ ವಯಸ್ಸು ಅವ್ರನ್ನ ಕೆಲ್ಸಕ್ಕೆ ಇಟ್ಕೋಬೇಕು, ಅವ್ರನ್ನ ಎಷ್ಟು ಮಟ್ಟಿಗೆ ಮನೆಯೊಳಗೆ ಬಿಟ್ಕೋಬೇಕು, ಏನೂ ಇಲ್ಲ. ತಲೆ ಮೇಲೆ ಕೂರ್ಸ್ಕೊಂಡು ಮೆರ್ಸಿದ್ದೇ ಮೆರ್ಸಿದ್ದು, ಮೆರ್ಸಿದ್ದೇ ಮೆರ್ಸಿದ್ದು.
ಏಯ್, ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಇಂಥ ಅವಕಾಶಕ್ಕೆ? ನಿನಗ್ ಬೇರೆ ಯಾರ ಸಿಗ್ಲಿಲ್ವಾ? ನನ್ ಗಂಡನೇ ಬೇಕಿತ್ತಾ?
ಸಂಗೀತ, ಹಿಂದೆ ಮುಂದೆ ಏನು ತಿಳ್ಕೊಳ್ಳದೆ ಬಾಯಿಗೆ ಬಂದಾಗ ಮಾತಾಡ್ಬೇಡ.
ನೋಡ್ದೇನೆ ನೋಡ್ದಾ, ನಿನ್ ಗಂಡ ಒಂದಿನಕ್ಕೂ ಈ ತರ ಮಾತಾಡ್ತಿರ್ಲಿಲ್ಲ, ಇವಾಗ ಇದ್ದಕ್ಕಿದ್ದಂಗೆ ಹಿಂಗ್ ಮಾತಾಡ್ತಿದಾರೆ ಅಂದ್ರೆ ಕಾರಣ ಏನು ಅಂತ ಗೊತ್ತಾಯ್ತಾ?
ಏಯ್, ಸುಖವಾಗಿದ್ದಿದ್ ನನ್ ಸಂಸಾರಕ್ಕೆ ಕೊಳ್ಳೆ ಇಟ್ಬಿಟ್ಟಲೆ. ನನ್ ಹಾಲಂತ ಗಂಡನ್ ಮನ್ಸಿಗೆ ಯಾವ ಹುಳಿ ಇಲ್ದಿದ್ಯೆ?
ನೋಡಿ, ನನ್ನ ಏನು ಬೇಕಾದರೂ ಹೇಳಿ, ಆದರೆ ದಯವಿಟ್ಟು ನಿಮ್ಮ ಕೈಯಾರೆ ನೀವೇ ನಿಮ್ಮ ಸಂಸಾರನ ಹಾಳು ಮಾಡ್ಕೋಬೇಡಿ.
ನೋಡ್ದೇನೆ ಇವಳ ನಾಟಕನ, ಯಾರ ಸಂಸಾರನ ಯಾರು ಹಾಳು ಮಾಡ್ತಿದ್ದಾರೆ ಅಂತ ನಿನ್ನಿಂದ ತಿಳ್ಕೊಬೇಕೇನೆ? ಏಯ್, ನನ್ ಮಗಳ ಬಾಳಲ್ಲಿ ಚೆಲ್ಲಾಟ ಆಟಕ್ ಬರ್ತೀಯಾ?
ಎಷ್ಟು ದಿನದಿಂದ ಕಾಯ್ತಾ ಇದೀಯ ನನಗೆ ಸಾವತಿಯಾಗಿ ಬರೋದಕ್ಕೆ? ಈ ಮನೆಯಲ್ಲಿ ಹೆಂಡ್ತಿ ಸತ್ತವ್ರು ಇದಾರಲ್ಲ, ಅವ್ರು ನಿನ್ ಬಲೆಗೆ ಬೀಳ್ಲಿಲ್ಲ ಅಂತ ಪಾಪದಂತ ನನ್ ಗಂಡನ ಮೇಲೆ ಕಣ್ಣಾಕಿದ್ಯಾ?
ಈ ಮನೇಲಿರೋ ಉಳ್ದವ್ರು ನಿನ್ ನಾಟಕಕ್ಕೆ ಮರಳಾಗ್ಬೋದು, ಆದ್ರೆ ನಾವಿನ್ನೂ ಇಲ್ಲಿದ್ದೀವಿ ಅನ್ನೋದನ್ನ ಮರಿಬೇಡ. ನಿನ್ ನಾಟಕ ನಮ್ ಮುಂದೆ ನಡೆಯಲ್ಲ.
ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿಬೋದು, ಆದ್ರೆ ಈ ಮನೆ ಒಡೆಯ ಕಣ್ ಬಿಟ್ಕೊಂಡಿರ್ತಾರೆ ಅಂತ ನಿನಗೆ ಗೊತ್ತಾಗ್ಲಿಲ್ವೇನೆ? ಅದ್ರಲ್ಲೂ ನನ್ ಗಂಡನ ವಿಷಯದಲ್ಲಿ ನಾನ್ ಕಣ್ ಮುಚ್ಕೊಂಡಿರ್ತೀನಿ ಅಂತ ಹೇಗ್ ಅನ್ಕೊಂಡೆ ನೀನು?
ನೋಡಿ, ನೀವು ನನ್ನ ಬಗ್ಗೆ ಏನು ಬೇಕಾದರೂ ತಿಳ್ಕೊಳ್ಳಿ, ಆದರೆ ದಮ್ಮಯ್ಯ ಅಂತೀನಿ, ವರುಣ್ ಸರ್ ಬಗ್ಗೆ ಮಾತ್ರ ಅನುಮಾನ ಪಡಬೇಡಿ.
ಏಯ್, ಸಾಕು ಕಣೆ ಸಾಕು.
ನಿನ್ನ ಉಪದೇಶನೆಲ್ಲ ಮನೆ ಒಳಗಡೆ ಇದಾರಲ್ಲ ಅವ್ರ ಹತ್ರ ಇಟ್ಕೋ.
ನನ್ನ ಹತ್ರ ನಿನ್ನ ಮಾತಿಗೆ ಯಾವ ಬೆಲೆನೂ ಇಲ್ಲ. ಒಂದಲ್ಲ ಒಂದ್ ನೆಪ ಮಾಡ್ಕೊಂಡು ಮನೆ ತುಂಬ ಓಡಾಡೋದೇನು, ವಯ್ಯಾರ ಮಾಡೋದೇನು. ಅಬ್ಬಬ್ಬಬ್ಬಬ್ಬ, ನೋಡಕ್ ಮಾತ್ರ ಪಾಪದವಳ ಥರ ಇದೆಯಾ, ಮಾಡೋದೆಲ್ಲ ಪಾಪಿಷ್ಟ್ ಕೆಲ್ಸನೇ. ಅದಕ್ಕೆ ಅಲ್ವಾ ಹೇಳಿರೋದು ಮುಖ ನೋಡಿ ಮಣೆ ಹಾಕ್ಬಾರ್ದು ಅಂತ. ನಿನ್ನಂತ ಮಳ್ಳಿ ಆಟ ಈ ಮನೇಲಿರೋರ್ಗೆಲ್ಲ ಎಲ್ಲಿ ಗೊತ್ತಾಗತ್ತೆ?
ನೀನ್ ಹಾಡಿದ ಆಟ ಸಾಕು, ತೊಲಗೆ ಇಲ್ಲಿಂದ.
ನೋಡು, ಇನ್ಯಾವತ್ತೂ ನಿನ್ ಮುಖ ತೋರಿಸ್ಬೇಡ.
ನನಗ್ ಬರ್ತಿರೋ ಸಿಟ್ಟಲ್ಲಿ ನಿನ್ನ ಕೊಂದೇ ಬಿಡ್ಬೇಕು ಅನಿಸ್ತಾ ಇದೆ. ಆದ್ರೆ ನಿನ್ನಂತ ಕ್ರಿಮಿನ ಕೊಂದ್ ಪಾಪ ನನ್ನನ್ನು ತಟ್ಬಾರ್ದು ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ. ಏನೇ ಮುಖ ನೋಡ್ತಾ ಇದೀಯಾ? ತೊಲಗು ಅಂತ ಹೇಳಿದೆ ತಾನೆ?
ಲೇ ಸಂಗೀತ, ಇವಳಿಗೆ ಹಿಂಗೆಲ್ಲ ಹೇಳಿದ್ರೆ ಬುದ್ಧಿ ಬರಲ್ಲ ಕಣೆ. ಅವಳಿಗೆ ಕತ್ತಿಡ್ಕೊಂಡು ಆಚೆ ತಳ್ಳಿದ್ರೇನೆ ಬುದ್ಧಿ ಬರೋದು.
ನೋಡು, ಇನ್ನೊಂದ್ಸಲ ಈ ಮನೆ ಹೊಸ್ಲು ತುಳಿಬಾರ್ದು, ಹೋಗ್ತಾ ಇರೋ. ರೀ, ನಾನು ಏನ್ರಿ ಕಡಿಮೆ ಮಾಡಿದ್ದೆ ನಿಮ್ಗೆ? ಆ ಕೆಲಸದವಳಿಂದ ಹೋಗೋದಿಕ್ಕೆ ಎಷ್ಟ್ ದಿನದಿಂದ ನಡೆಸ್ತಾ ಇದ್ದೀರಾ ಈ ವ್ಯವಹಾರನ? ಪಾಪ, ನೀವೇನೋ ಚಿಂತೆಲಿದ್ದೀರಾ, ನೀವೇನ್ ಸಂಕಟ ಪಡ್ತಾ ಇದ್ದೀರಾ ಅಂತ ನಾನ್ ಚಿಂತೆಲಿದ್ರೆ ನೀವಲ್ಲಿ ಚಕ್ಕಂದ ಹಾಡಕ್ಕೆ ಗಳಿಗೆ ಯಾವಾಗ ಕೂಡ್ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ? ಏನೋ ಅದು ನನ್ನ ಅದೃಷ್ಟ, ನಿಮ್ಮ ಆಟ ನಮ್ಮ ಅಮ್ಮನ ಕಣ್ಣಿಗೆ ಬಿತ್ತು.
ಸಂಗೀತ,
ಸಾಕು, ಸುಮ್ಮನೆ ಇರಿ ಅಳಿಯಂದ್ರೆ. ನೀವು ಅವಳ ಕೈ ಹಿಡ್ಕೊಂಡು ಮುತ್ಕೊಟ್ಟಿದ್ದನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ.
ಕಾಮಾಲ ಕಣ್ಣೋರ್ಗೆ ಕಂಡಿದ್ದೆಲ್ಲ ಹಳದಿ ಅಂತೆ. ನೀವಿಬ್ರು ಇಲ್ಸಲದನ್ನ ಯಾಕೆ ಕಲ್ಪನೆ ಮಾಡ್ಕೋತೀರಾ?
ಹೌದು ರೀ, ನಮ್ದು ಕಲ್ಪನೆ, ನಾವ್ ಹೇಳೋದು ಕತೆ. ನೀವ್ ಹೇಳೋದು ಮಾಡೋದು ಮಾತ್ರ ಸತ್ಯ.
ಅಳಿಯಂದ್ರೆ ಯಾರ ಕಿವಿಗೆ ಹೂವು ಇಡಕ್ ಹೊರಟಿದ್ದೀರಾ? ಕಣ್ಣಾರೆ ಕಂಡಿದ್ದನ್ನೇ ಸುಳ್ಳು ಅಂತ ನಿರೂಪ್ಸಕ್ ಹೊರಟಿದ್ದೀರಾ? ಮೆಚ್ಚಬೇಕು ನಿಮ್ ಧೈರ್ಯನ. ಸಂಗೀತ, ಇನ್ಮೇಲೆ ನೀನು ಎಷ್ಟು ಹುಷಾರಾಗಿದ್ರೂ ಸಾಲದು.
ನಂಬಿಕೆ ಅನ್ನೋದು ತಾನಾಗೇ ಬರಬೇಕು. ಯಾರು ಬಲವಂತದಿಂದ ಅದನ್ನ ಇನ್ನೊಬ್ರ ತಲೆಗೆ ತುಂಬಕ್ಕಾಗಲ್ಲ.
ಹೌದು ರೀ, ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ. ನಾನು ಒಂದು ಹನುಮಾನ ಪಿಶಾಚಿ, ಸರಿನಾ? ನೀವೇನು ತಪ್ಪು ಮಾಡೇ ಇಲ್ಲ. ಅವಳು ಅಮೃತ ಒಂದು ಸಾತ್ವಿ ಶಿರೋಮಣಿ. ಆಯ್ತು ರೀ, ನಾನು ಇಲ್ಲಿರೋದ್ರಿಂದ ತಾನೇ ಇಷ್ಟೆಲ್ಲ ತೊಂದರೆ. ಅಮ್ಮ ನಡಿಯಮ್ಮ, ನಾವಿಬ್ರು ಈ ಮನೆ ಬಿಟ್ಟು ಹೋಗೋಣ.
ಸಂಗೀತ, ಹುಷಾರು ಕಣೆ. ನೀನೇನಾದ್ರೂ ಮನೆ ಬಿಟ್ಟು ಹೋದ್ರೆ ಆ ಕೆಲ್ಸದವಳು ನಿನ್ನ ಹಾಸಿಗೆಗೆ ಬಂದ್ಬಿಡ್ತಾಳೆ.
ಅತ್ತೆ,
ಏನ್ರಿ ದೊಡ್ಡೋರು ಅನ್ನೋದು ಮರ್ತು ನಮ್ಮ ಅಮ್ಮನ ಮೇಲೆ ಕಿರ್ಚಾಡ್ತಾ ಇದ್ದೀರಾ? ನೀವು ಹೆಣ್ಣಿನ ಮೋಹಕ್ಕೆ ಬಿದ್ದು ಇಷ್ಟು ಕೆಳಮಟ್ಟಕ್ಕೆ ಇಳಿತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವಳಿಗೋಸ್ಕರ ಏನ್ ಮಾಡೋಕ್ಕೂ ತಯಾರಾಗಿದ್ದೀರಾ ಅಲ್ವಾ?
ಛೇ, ಹೇಳೋದನ್ನ ಕೇಳಿಸ್ಕೊಳ್ಳೋಕೆ ತಯಾರಿಲ್ಲದೆ ಇರೋರ ಹತ್ರ ಇನ್ನೇನು ಮಾತಾಡೋಕ್ಕಾಗತ್ತೆ?
ಏನೇ ನಿನಗೆ ನನ್ನ ಗಂಡ ಬೇಕಾ?
ಮನೇಲಿರೋ ದೊಡ್ಡವ್ರಿಗೆ ಬುದ್ಧಿ ಇರಬೇಕಾಗಿತ್ತು, ಆದ್ರೆ ಅವ್ರಿಗೆ ಅದೇ ಇಲ್ವೇ? ಯಾವ ವಯಸ್ಸು ಅವ್ರನ್ನ ಕೆಲ್ಸಕ್ಕೆ ಇಟ್ಕೋಬೇಕು, ಅವ್ರನ್ನ ಎಷ್ಟು ಮಟ್ಟಿಗೆ ಮನೆಯೊಳಗೆ ಬಿಟ್ಕೋಬೇಕು, ಏನೂ ಇಲ್ಲ.
ನೋಡಿ, ನೀವು ನನ್ನ ಬಗ್ಗೆ ಏನು ಬೇಕಾದರೂ ತಿಳ್ಕೊಳ್ಳಿ, ಆದರೆ ದಮ್ಮಯ್ಯ ಅಂತೀನಿ, ವರುಣ್ ಸರ್ ಬಗ್ಗೆ ಮಾತ್ರ ಅನುಮಾನ ಪಡಬೇಡಿ.
ಹಲೋ ಅಮೃತ, ಏನು ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ?
ಚಿಕ್ಕಮ್ಮ, ನಾನು ಆ ಮನೇಲಿ ಕೆಲಸ ಮಾಡಲ್ಲ ಚಿಕ್ಕಮ್ಮ. ನಾನು ಊರಿಗೆ ವಾಪಸ್ ಬಂದ್ಬಿಡ್ತೀನಿ. ಅಪ್ಪ ನನ್ ಕೊಂದ್ರು ಪರವಾಗಿಲ್ಲ ಚಿಕ್ಕಮ್ಮ, ನಾನಿಲ್ಲಿರಲ್ಲ ಚಿಕ್ಕಮ್ಮ.
ಅಮೃತ, ಎಂತ ಮಾತು ಹೇಳ್ತಿದ್ಯಾ ನೋಡು. ನೀನ್ ಕೆಲ್ಸ ಬಿಡೋ ಮಾತೆಲ್ಲ ಹೇಳೋ ಹಾಗೆ ಇಲ್ಲ. ನಿನ್ ಸಂಬಳನ ನಂಬ್ಕೊಂಡು ನಾವಿಲ್ಲಿ ಸಾಲ ಎಲ್ಲ ಮಾಡ್ಕೊಂಡಿದೀವಿ. ಅಂಥದ್ರಲ್ಲಿ ನೀನ್ ಕೆಲ್ಸ ಬಿಡ್ತೀಯ ಅಂದ್ರೆ ನಾವ್ ಏನ್ ಮಾಡ್ಬೇಕು?
ಚಿಕ್ಕಮ್ಮ, ಆದ್ರೆ
ನೋಡು, ನಿನ್ ಮಾತೇ ಆಡ್ಬೇಡ. ಕೆಲ್ಸ ಮಾಡೋ ಕಡೆ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ. ಅವರು ಅಷ್ಟೊಂದು ಶ್ರೀಮಂತ್ರಂತೀಯ, ಒಂದ್ ಮಾತು ಹೆಚ್ಚು ಕಡಿಮೆ ಆಗೋದು ಕಾಮನ್ನು. ಅಷ್ಟಕ್ಕೆಲ್ಲ ನೀನು ಹತ್ಕೊಂಡು ಇಷ್ಟು ರಾತ್ರಿಲಿ ಫೋನ್ ಮಾಡಿದ್ರೆ ನನಗೆ ಬಿ ಪಿ ಹೆಚ್ಚಾಗುತ್ತಷ್ಟೆ.
ಚಿಕ್ಕಮ್ಮ, ಅದು ಅವ್ರು ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ.
ಅಮೃತ, ಅಲ್ಲಿ ಏನಾಯ್ತು ಅನ್ನೋ ವಿಷಯ ನನಗೆ ಬೇಡವೇ ಬೇಡ. ಸಂಬಳ ಕೊಡೋರು ಒಂದು ಮಾತು ಹೇಳ್ತಾರೆ, ಅಷ್ಟಕ್ಕೆಲ್ಲ ನೀನು ಹತ್ಕೊಂಡು ಕೆಲಸ ಬಿಡ್ತೀನಿ ಅಂತ ಹೇಳೋದು ತಪ್ಪು. ರಾತ್ರಿ ನಿದ್ದೆಗೆಟ್ರೆ ನನ್ಗೆ ಆರೋಗ್ಯ ಹಾಳಾಗುತ್ತೆ ಅಂತ ನಿನಗೂ ಗೊತ್ತಲ್ವಾ? ನೀನು ಮಲ್ಕೋ, ನಾನು ಹೋಗಿ ಮಲಗ್ತೀನಿ. ಗೊತ್ತಾಯ್ತಲ್ವಾ? ಕೆಲಸ ಬಿಡೋ ಹಾಗಿಲ್ಲ. ನಾನು ಫೋನ್ ಇಡ್ತಾ ಇದ್ದೀನಿ.
ಚಿಕ್ಕಮ್ಮ, ಚಿಕ್ಕಮ್ಮ.
ಅಪ್ಪ ದೇವ್ರೆ, ಏನಪ್ಪ ಇದೆಲ್ಲ? ಮನೆಯಲ್ಲಿ ಏನೋ ಒಂದಿಷ್ಟು ಸಮಾಧಾನ ಇದೆ ಅನ್ನೋ ಅಷ್ಟರಲ್ಲಿ ಇನ್ನೊಂದೇನೋ ನಡೆಯುತ್ತೆ. ಆ ಮಗುವಿನಂಥ ಹುಡುಗಿ ಅಮೃತ ಮೇಲೆ ಆ ತಾಯಿ ಮಗಳು ಎಂಥ ಆರೋಪ ಹೊರಿಸ್ಬಿಟ್ರು ಅಲ್ಲ. ತಾವು ಆ ಹುಡುಗಿನಂದರೆ ನಮ್ಮ ವರುಣ್ ಮರ್ಯಾದೆ ಹೋಗುತ್ತೆ ಅಂತನೂ ಗೊತ್ತಾಗ್ಲಿಲ್ವ ಅವರಿಬ್ಬರಿಗೆ? ಛೇ, ಬೇರೆಯವ್ರ ಮನೆ ಹೆಣ್ಮಕ್ಳನ್ನ ಯಾವತ್ತೂ ನಮ್ಮ ಮನೇಲಿ ಹೀಗೆ ಅವಮಾನ ಮಾಡಿರಲಿಲ್ಲ. ನಮ್ಮನೆ ಗಂಡ್ಮಕ್ಳು ನಡತೆ ಬಗ್ಗೆನೂ ಯಾರು ಯಾವತ್ತೂ ಬೆರಳು ಮಾಡಿ ತೋರಿಸಿರ್ಲಿಲ್ಲ. ಯಾಕಪ್ಪ ಹೀಗೆಲ್ಲ ಆಯಿತು?
ನೀನಾದ್ರು ಎಲ್ರಿಗೂ ಬುದ್ಧಿ ಕೊಟ್ಟು ಎಲ್ಲ ಸರಿ ಹೋಗೋಗಿ ಮಾಡಪ್ಪ. ದೇವ್ರೇ, ಅಮೃತ ಮತ್ತೆ ಈ ಮನೆಗೆ ವಾಪಸ್ ಬರಲಿ. ನಮ್ಮ ಹುಡುಗ ಯಾವತ್ತೂ ಹದ್ಮೀರಿ ನಡ್ಕೊಳ್ಳೋ ಅಂಥ ಹುಡುಗ ಅಲ್ವೇ ಅಲ್ಲ, ಅದು ನಿನಗೂ ಗೊತ್ತಿದೆ. ಅವನಿಗೂ ಸರಿಯಾದ ದಾರಿ ತೋರ್ಸಪ್ಪ. ಎಲ್ಲ ಒಳ್ಳೇದಾಗೋ ಹಾಗೆ ಮಾಡು ಭಗವಂತ.
ಅಮ್ಮ,
ವರುಣ್, ಯಾಕೋ ಅಲ್ಲಿ ನಿಂತುಬಿಟ್ಟೆ? ಒಳಗೆ ಬಾ.
ಅಮ್ಮ, ಅದು ನಿನ್ನೆ ರಾತ್ರಿ ನಡೆದಿದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಮಾತಾಡೋದಕ್ಕೇನಪ್ಪ ಉಳಿದಿದೆ? ತಪ್ಪು ಯಾರ್ದು ಅಂತ ನನಗೆ ಗೊತ್ತಿಲ್ಲ, ಆದರೆ ಇಂಥದನ್ನೆಲ್ಲ ಈ ಮನೇಲಿ ನೋಡೋ ಕಾಲ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಅಮ್ಮ, ನಾನು ಹಾಗೆಲ್ಲ ತಪ್ಪು ಮಾಡಿಲ್ಲ ಅಮ್ಮ.
ಅದನ್ನು ನಾನು ನಂಬೋದು ಮುಖ್ಯ ಅಲ್ಲ ಕಣೋ, ನಿನ್ನ ಹೆಂಡತಿ ನಂಬಬೇಕು, ಹೆಣ್ಣು ಕೊಟ್ಟ ತಾಯಿ ನಂಬಬೇಕು.
ನಿಜ ಅಮ್ಮ, ಆದರೆ ಅದಕ್ಕಿಂತ ಮುಖ್ಯವಾಗಿ ನಾನು ನಿಮ್ಮ ನಂಬಿಕೆ ಉಳಿಸ್ಕೊಳ್ಳೋದು ಮುಖ್ಯ ಅಮ್ಮ. ಅಮ್ಮ, ನಾನು ನಿಮ್ಮ ಹತ್ರ ಒಂದು ವಿಷಯನ ಕನ್ಫೆಸ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಆ ವಿಷಯ ಮೊದಲು ಕ್ಲಿಯರ್ ಆದರೆ ನಿಮಗೆ ಪೂರ್ತಿ ವಿಷಯ ಅರ್ಥ ಆಗುತ್ತೆ.
ಹ್ಞೂ, ಅದೇನಂತ ಹೇಳು.
ಅಮ್ಮ, ನಾನು ನನ್ನೊಬ್ಬ ಸ್ನೇಹಿತನಿಗೆ ಸಹಾಯ ಮಾಡೋಕ್ಕೋಗಿ ನಾನೇ ಆ ತೊಂದರೆಯಲ್ಲಿ ಸಿಗಾಕೊಂಡಿದ್ದೆ. ಆ ತೊಂದರೆಯಿಂದ ಹೇಗೆ ಪಾರಾಗೋದು ಅಂತ ಹಗಲು ರಾತ್ರಿ ಆತಂಕ ಆಗ್ತಿತ್ತು. ಹಾಗಾಗಿ ಆಫೀಸ್ ಕೆಲಸದ ಮೇಲೂ ನನಗೆ ಗಮನ ಕೊಡೋಕೆ ಆಗ್ತಾ ಇರಲಿಲ್ಲ.
ಏನು ಹೇಳ್ತಿದ್ಯಾ ವರುಣ್? ಯಾಕೆ ಹೀಗೆ ಮಾಡಿಕೊಂಡೆ? ನನಗೋ ಅರುಣ್ಗೋ ಹೇಳಿದರೆ ಏನಾದರೂ ಒಂದು ಯೋಚನೆ ಮಾಡ್ತಿದ್ವಲ್ಲ.
ಎಷ್ಟೋ ಸಲ ಅಂದ್ಕೊಂಡಿದ್ದೀನಮ್ಮ, ಆದರೆ ಹೇಳೋಕ್ಕೆ ಧೈರ್ಯನೇ ಬರ್ತಾ ಇರಲಿಲ್ಲ.
ಮತ್ತೆ ಈಗ?
ಅಮ್ಮ, ನನ್ನನ್ನು ಆ ಕಷ್ಟದಿಂದ ಪಾರು ಮಾಡಿ ನನ್ನೊಳಗೆ ಮತ್ತೆ ಬದುಕಬೇಕು ಅನ್ನೋ ವಿಶ್ವಾಸ ಹುಟ್ಟೋಹಾಗೆ ಮಾಡಿದ್ದೆ ಅಮೃತ.